ರಫೇಲ್ ಜೆಟ್ನ ಶಕ್ತಿ ಹಾಗೂ ಸಾಮರ್ಥ್ಯ. ಒಂದು. ಮೀಟಿಯರ್ ಮಿಸೈಲ್. ಮೀಟಿಯರ್ ಮಿಸೈಲ್ ಇದು ವಿಶ್ವದ ಅತ್ಯುತ್ತಮ beyond visual range air to air missile ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದರ ಮೂಲಕ ರಫೇಲ್ ನೂರ ಐವತ್ತರಿಂದ ಇನ್ನೂರು ಕಿಲೋಮೀಟರ್ ದೂರದಲ್ಲಿರುವ ಗಗನದ ಶತ್ರು ಯುದ್ಧ ವಿಮಾನಗಳನ್ನು ನಿಖರವಾಗಿ ನಾಶಮಾಡಬಲ್ಲದು. ವೇಗವೇನು ಗೊತ್ತಾ? ಮ್ಯಾಕ್ ನಾಲ್ಕು ಪ್ಲಸ್, ಅಂದರೆ ಧ್ವನಿಗತಿಗಿಂತ ನಾಲ್ಕು ಪಟ್ಟು ವೇಗದಲ್ಲಿ ಹಾರುತ್ತದೆ. ಇಂತಹ ಅತಿ ವೇಗದ ಹಾಗೂ ನಿಖರತೆಯ ಶಸ್ತ್ರವು ಶತ್ರುಗೆ ಎಚ್ಚರವೂ ಆಗುವ ಮುನ್ನವೇ ಗುರಿಯನ್ನು ತಲುಪುತ್ತದೆ. ಇದನ್ನು ಶಬ್ದವಿಲ್ಲದ, ತೂಕಡಿಸುತ್ತಾ ಬರುವ ಮರಣದ ತುಂಡು ಎಂದು ಕರೆಯಬಹುದು. ಮೀಟಿಯರ್ ಮಿಸೈಲ್ನ ನೋ ಎಸ್ಕೇಪ್ ಝೋನ್ ಬಹಳ ದೊಡ್ಡದಾಗಿದ್ದು, ಶತ್ರು ವಿಮಾನ ಅದರ ಗುರಿಯಾದ ನಂತರ ಪಾರಾಗುವುದು ತೀರಾ ಅಸಾಧ್ಯ. ಅದು ಯಾವ ದಿಕ್ಕಿಗೂ ತಿರುಗಲಿ, ಎಷ್ಟು ವೇಗವಾಗಿ ಹಾರಲಿ, ಮೀಟಿಯರ್ ಅದನ್ನು ಖಚಿತವಾಗಿ ಹೊಡೆದು ಬೀಳಿಸುತ್ತದೆ. ಎರಡು. ಸ್ಕಾಲ್ಪೇಗ್ ಮಿಸೈಲ್. ಸ್ಕಾಲ್ಪೇಗ್ ಅಥವಾ ಸ್ಟಾರ್ಮ್ ಶ್ಯಾಡೋ ಎಂದು ಕರೆಯಲ್ಪಡುವ ಈ ಮಿಸೈಲ್ ರಫೇಲ್ನ ಭೂಮಿಯ ಗುರಿಗಳನ್ನು ನಿಗಮಿತವಾಗಿ ನಾಶಮಾಡುವ ಶಕ್ತಿಯುಳ್ಳ ಶಸ್ತ್ರವಾಗಿದೆ. ಇದು air to surface cruise missile ಆಗಿದ್ದು, ಐನೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗುರಿಯನ್ನು ಹೊಡೆದು ಬೀಳಿಸಲು ತಯಾರಾಗಿದೆ. ಇದರ ಪ್ರಮುಖ ವೈಶಿಷ್ಟ್ಯವೆಂದರೆ ಇದು ರಾಡಾರ್ನಲ್ಲಿ ಪತ್ತೆಯಾಗದಂತೆ ಲೋ ಆಲ್ಟಿಟ್ಯೂಡ್ನಲ್ಲಿ ಹಾರುತ್ತದೆ. ಬಹುಪಾಲು ಶಸ್ತ್ರಗಳಿಗಿಂತ ವಿಭಿನ್ನವಾಗಿ ಸ್ಕಾಲ್ಪ್ ಶತ್ರುಗೆಯೇ ತಲೆಮರೆಸಿಕೊಂಡ ಗುರಿಗಳನ್ನು ನಿಗದಿತವಾಗಿ ಹೊಡೆದು ಬೀಳಿಸುತ್ತದೆ. ಇದರ ಹಾರಾಟವು ಶಾಂತ, ದೃಢ ಮತ್ತು ಅಸಾಧಾರಣವಾದ ಪರಿಣಾಮಕಾರಿತ್ವವನ್ನು ಹೊಂದಿದೆ. ಮೂರು. Mica missile. Mica missile short ಮತ್ತು mid range air to air missile ಆಗಿದ್ದು, ತನ್ನ ಡ್ಯೂಯಲ್ ಗೈಡೆನ್ಸ್ ತಂತ್ರಜ್ಞಾನದ ಮೂಲಕ ವಿಶಿಷ್ಟವಾಗುತ್ತದೆ. ಇದು ಇನ್ಫ್ರಾರೆಡ್ ಹಾಗೂ ರಡಾರ್ ಸೀಕಿಂಗ್ ಎರಡನ್ನೂ ಬಳಸುವ ಮೂಲಕ ಗುರಿಯನ್ನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲದಂತೆ ಮಾಡುತ್ತದೆ. ಮಿಕಾವನ್ನು ರಫೇಲ್ನ ಮುನ್ನೂರ ಅರವತ್ತು ಡಿಗ್ರಿ ರಕ್ಷಣಾ ವಲಯ ಎನ್ನಬಹುದು. ಶತ್ರು ಎಲ್ಲಿ ಪಾರಾದರೂ ಮಿಕಾಗೆ ಹಿಡಿಯದೆ ಉಳಿಯುವುದು ಅಸಾಧ್ಯ. ಇದು ಗುರಿಯ ನಿಖರ ಕೇಂದ್ರವನ್ನು ತಟ್ಟುತ್ತದೆ, ಶಕ್ತಿಯಿಂದ, ಸ್ಪಷ್ಟವಾಗಿ, ನಿರ್ದಾಕ್ಷಿಣ್ಯವಾಗಿ. ನಾಲ್ಕು. Hammer bomb. Hammer ಎಂಬ ಶಬ್ದವನ್ನೇ ಕೇಳಿದರೆ ಬಲದ ಭಾವನೆ ಮೂಡುತ್ತದೆ. ಇದರ ಸಂಪೂರ್ಣ ರೂಪ Highly Agile Modular Munition Extended Range. ಈ ಗೈಡೆಡ್ ಬಾಂಬ್ ರಫೇಲ್ನ ತೀಕ್ಷ್ಣ ಬುದ್ಧಿಯ ಪ್ರತಿನಿಧಿಯೆನ್ನಬಹುದು. ಹ್ಯಾಮರ್ ಬಾಂಬ್ ಗುರಿಯನ್ನು ಪಿನ್ ಪಾಯಿಂಟ್ ನಿಖರತೆಯಿಂದ ಹೊಡೆದು ಬೀಳಿಸುತ್ತದೆ. ಮಿಲಿಟರಿ ಕಟ್ಟಡವಿರಲಿ, ಬಂಕರ್ ಇರಲಿ ಅಥವಾ ಶಕ್ತಿಶಾಲಿ ನೆಲದ ಗುರಿಗಳಿರಲಿ, ಹಮ್ಮರ್ ಬಾಂಬ್ ಗುರಿಗೆ ಬಿದ್ದರೆ ಉಳಿಯುವುದೆಂಬುದು ಅಸಾಧ್ಯ. ಇದು ಕೇವಲ ಬಾಂಬ್ ಅಲ್ಲ, ಇದು ಪ್ಲಾನಿಂಗ್ ಮತ್ತು ಪವರ್ನು ಮಿಶ್ರಣಗೊಳಿಸಿರುವ ಶಕ್ತಿಯ ಸಂಕೇತ. ಐದು. ಡೆಫಾ ಮೂವತ್ತು ಮಿಲಿಮೀಟರ್ ಕ್ಯಾನನ್. ಯುದ್ಧದಲ್ಲಿ ಕೆಲವೊಮ್ಮೆ ಶತ್ರು ಅತಿ ಹತ್ತಿರ ಬರುತ್ತಾನೆ. ಎಲ್ಲ ಮಿಸೈಲ್ಗಳನ್ನು ಬಳಸುವಷ್ಟು ಸಮಯವಿಲ್ಲದಾಗ ರಫೇಲ್ ತನ್ನ ಇಂಟರ್ನಲ್ ಗನ್ ಡೆಫಾ ಮೂವತ್ತು ಮಿಲಿಮೀಟರ್ ಕ್ಯಾನನ್ ಅನ್ನು ಬಳಸ.